ನಮ್ಮ ಅಮ್ಮನ ನೆನ್ನೆ ಹೋದಳು, ಇನ್ನ ಪತ್ತೆನೇ ಇಲ್ಲ. ಏ ಸವಿತಾ, ಸವಿತಾ, ಹೌ ಬಾ ಮಾಮ. ಅಲ್ಲ, ನಾನು ನಾಳೆ ಊರ್ಕೋಬೇಕು, ಹೋಗಿ ಸೀರೆ ತಕೊಂಬಂದು. ಹಾ, ನಾನಿಲ್ಲೇ ಸೀರೆ ಉಟ್ಕೊಂಡು ನೋಡ್ತಾ ಇದ್ದೀನಿ, ಹೆಂಗ್ ಕಾಣಿಸ್ತಾ ಇದ್ದೀನಿ ಅಂತ. ಊರ್ಕೋಬೇಡ ನಾನು, ಅವ್ನಿಗೆ ಸ್ಕೂಲ್ ಟೈಮ್ ಆಗ್ತದೆ, ಇನ್ನ ಹೋಮ್ವರ್ಕ್ಗೆಲ್ಲ ಬರ್ಸಿಲ್ಲ ನಾನು. ಹ್ಞೂ ಹೋಗಮ್ಮ, ಹೋಗು ಹೋಗು. ನಿಮ್ಮ ಅಪ್ಪನ ಕೇಳಿ ಬಸ್ ಎತ್ತಿಸ್ತೀನಿ, ಹೋಗು. ಮಾವು ಇಷ್ಟು ದಿನ ಇದ್ಬಿಟ್ಟು ನಾನು ಒಬ್ಳೆ ಹೆಂಗೆ ಹೋಗ್ಲಿ? ನೀನು ಬಾ, ಏನು ಪರವಾಗಿಲ್ಲ. ನಾನೆಲ್ಲೂ ಬರಿಲ್ಲ, ಹೋಗಮ್ಮ, ಪರವಾಗಿಲ್ಲ. ಹ್ಞೂ ಅವರೇನು ಅನ್ಕೊಳಲ್ಲ. ಹ್ಞೂ ಹೋಗು, ಪರವಾಗಿಲ್ಲ. ಸವಿತಾ, ನಾನು ಅಷ್ಟೊತ್ತು ಮಲ್ಕೊಂತೀನಿ, ನನಗೆ ತಲೆ ನೋಯ್ತದೆ. ಹ್ಞೂ ಯಾರು ಬಂದ್ರು ನಮ್ಮ ಅಮ್ಮನಿಲ್ಲ, ಎತ್ತ ಊರ್ಕೋಗೋಳೆ ಅಂತ ಹೇಳ್ತೀಯಾ? ಅದ್ಯಾಕಮ್ಮ ಹಂಗಂತ ಇದೆಯಾ? ಆಮೇಲೆ ಹೇಳ್ತೀನಿ ಎಲ್ಲ. ನಾನು ನಿನ್ನೆ ಹೋಗಿರೋಳು ಊರ್ಕ, ಇನ್ನ ಬಂದೇ ಇಲ್ಲ ಅಂತ ಹೇಳುವ. ಅಯ್ಯೋ, ಒಳ್ಳೆ ಸಾಲಗಾರ ಕೇಳ್ದಂಗೆ ಆಯ್ತಲ್ಲಮ್ಮ, ನೀನು ಯಾರ್ಕನ ಸಾಲ ಕೊಡ್ಬೇಕೇನಾ? ಅಯ್ಯ ಇಲ್ಲಮ್ಮ, ಯಾರಿಗೂ ಸಾಲ ಕೊಡೋಷ್ಟಿಲ್ಲ ನಾನು. ಅಲ್ಲ, ಯಾರನ್ನ ಬಂದು ಕೇಳಿ, ಯಾರನ್ನ ಬರ್ಲಿ, ನಿಮ್ಮ ಯಜಮಾನನ ಬರ್ಲಿ, ನಿಮ್ಮ ಅತ್ತೆನ ಬರ್ಲಿ, ಇನ್ ಯಾರನ್ನ ಬರ್ಲಿ, ಕೇಳಿದ್ರೆ ಇಲ್ಲ ಅಂತ ಹೇಳ್ಬಿಡುವ. ನಮ್ಮ ಯಜಮಾನ ನಮ್ಮ ಅತ್ತೆ ಏನಕ್ಕೆ ಬರ್ತಾರಮ್ಮ? ಹಾ, ಯಾವ್ದೋ ಗಾಳಿ ಬಂತ್ಲೆ, ಗಾಳಿ ಬಂತು. ನೀನು ನಾನು ಇಲ್ಲ ಅಂತ ಹೇಳ್ಬಿಡು ಸವಿತಾ. ಏ ಮರಿಬೇಡ, ಇಲ್ಲ ಅಂತ ಹೇಳುವ. ಓ ಯಾಕಮ್ಮ ಯಾಕ? ನಾನು ಆಮೇಲೆ ಹೇಳ್ತೀನಿ, ಅವ್ರು ಬಂದ್ರೆ ಇಲ್ಲ ಅಂತೇಳಿ ಹೇಳಿದ ಮಾತು ಕೇಳ್ಬೇಕು ಮಕ್ಳು. ಹ್ಞೂ ಸರಿ ಆಯ್ತು. ಓ ನಮ್ಮ ಯಜಮಾನ್ ಬರ್ತಾವನೆ. ಮನು, ನಿಮ್ಮ ಅಪ್ಪನ ಬಂದು ಬಾರೋ. ಓಹೋ ಏನಪ್ಪ, ಮಗನ ಏನ್ರನ್ನ ಬಿಟ್ಟಿರ್ಲಕ್ಕ ಆಗ್ದಿರ ಬಂದ್ಬಿಡ್ತಾ ಇದ್ಯಾ? ಎಲ್ಲೇ ನಿಮ್ಮಮ್ಮನ ಮನೆಯಾಳಿ? ಎಲ್ಲಿ ಹೋದ್ಲು ಮನೆಯಾಳಿ ನಿಮ್ಮಮ್ಮನ? ಏ ಎಲ್ಲೇ ನಿಮ್ಮಮ್ಮನ? ಅದ್ ನೋಡವಳು ಕಿತ್ಕೊಂಡು ನಿಂತ್ಕೊಂಡಿರೋದು. ಏಯ್ ಎಲ್ಲ ನಿಮ್ಮಮ್ಮನ ಮನೆಯಾಳಿ ಮಾಡೋಳು? ಹಾ ಎತ್ತದ್ಲೆ? ಅದೇ ನಮ್ಮಮ್ಮನ ಹಂಗಂತ ಇದೆಯಾ? ನಮ್ಮಮ್ಮನ ಅದೇಶ್ ಮನೆಗೆ ಹಾಳು ಮಾಡೋಳೆ, ಮನೆಯಾಳಿ ಅಂತ ಇದೆಯಾ? ಹಾ ಕೂತ್ಕೊಳ್ರಿ ಅತ್ತೆ, ಕೂತ್ಕತ್ತೆ. ಕೂತ್ಕೊಳಕ್ ಗಿತ್ಕೊಳಕ ಬಂದಿಲ್ಲಮ್ಮ ನಾವು, ಬಂದಿಲ್ಲ. ನಿಮ್ಮಮ್ಮನ ಅವಳೇನೋ ಒಳಗೆ ಕೂಗು, ನಿಮ್ಮಮ್ಮನ ಹತ್ರ ಮಾತಾಡ್ಬೇಕು. ನಮ್ಮಮ್ಮನಿಲ್ಲ, ನಿನ್ನೆ ಊರ್ಕೋದಳು, ಇನ್ನೂ ಬಂದಿಲ್ಲ. ಏ ಸವಿತಾ, ಕೂಗು ಕೂಗು ನಿಮ್ಮಮ್ಮನ್ನ ನೋಡು, ಬೇಡ ಚೆನ್ನಾಗಿರಲ್ಲ ನೋಡ್ಕ, ಕೂಗು ಮಾಡುವಾಗ ಬಂದ್ಬಿಡ್ಲೆ. ಯಾಕ ನಮ್ಮಮ್ಮನ ಯಾಕೆ ಕುಡ್ಕೊಂಡ್ ಬಂದಿದ್ದೀರಾ? ಏನ್ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಏನ್ ಅಂತ ತಪ್ಪು ಮಾಡಿರೋದು ನಮ್ಮಮ್ಮನ? ಏನ್ ಮಾಡೋಳ? ನಿಮ್ಮ ಅಮ್ಮನ ಬಾಯಿಂದನೇ ಕೇಳ್ಬೇಕಮ್ಮ, ನಮ್ಮ ಬಾಯಿಂದ ಕೇಳಿದ್ರೆ ನಿಂಗೆ ನಂಬಿಕೆ ಬರಲ್ಲ. ಯಾಕ ನಮ್ಮ ಕುಟುಂಬದ ಮೇಲೆ ನಿಮ್ಮ ಅಮ್ಮನ್ಗೆ ಅಷ್ಟೊಂದು ದ್ವೇಷ? ಹಾ, ಯಾಕೆ ಅಷ್ಟೊಂದು ದ್ವೇಷ? ನಾನು ಅನ್ಕಂಡು ಇವರು ಬರ್ತಾರೆ ಮನೆ ಹತ್ರಕ್ಕ ಅಂತ, ಬಂದೇ ಬಿಟ್ರಲ್ಲಪ್ಪ. ಅವಳಿಗೆ ಬೇರೆ ಏನು ತಿಳಿದು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತಲ್ಲ, ಏನು ಮಾಡೋದು ಇವಾಗ? ಹಾಂ, ಇವ್ರಿಗೆ ಕೆಲಸ ಸರಿಲ್ಲ ನಿಂಕ, ಮದುವೆ ಮಾಡ್ತಾನೆ. ಯಾಕೆ ಹೇಳ? ಒಂದು ಹೆಣ್ಣಿಗೆ ಭಾಳ ಕೊಡೋಣ, ನಮಗೂ ದೇವ್ರು ಒಳ್ಳೇದು ಮಾಡ್ತದೆ ಅಂತ. ಇವಾಗ ಎಲ್ಲ ಸರೋಯ್ತು. ನಿಮ್ಮಮ್ಮನ ನಮ್ಮ ಕುಟುಂಬನ ಸರ್ವನಾಶ ಮಾಡಕ್ಕಿಟ್ಬಿಟ್ಟವಳೆ. ಹ್ಞೂ ಏನಮ್ಮ ಅಂತ ದ್ರೋಹ ಮಾಡಿರೋದು ನಾವು? ಏನು ಮಾಡಿರೋದು ಅಂತ ದ್ರೋಹ ನಿಮ್ಮಮ್ಮನ್ಕ? ನೀವೇನು ಮಾತಾಡ್ತಾ ಇದ್ದೀರೋ ಏನು ಕತೆನೋ ನನಗೇನು ತಿಳಿತಾ ಇಲ್ಲ. ನೀವೇನ ಹೇಳಿದ್ರೆ ನನಗೆ ತಿಳಿತದಪ್ಪ, ಇಲ್ಲ ಅಂದ್ರೆ ನಾನು ನೋಡ್ಕೊಂಡೇ ಇರ್ತೀನಿ, ನೀವು ಬಡ್ಕೊಂತಾನೆ ಇರ್ರಿ. ಯಾವ ಊರಿಗೆ ಹೋಗಿರೋದು ನಿಮ್ಮಮ್ಮನ? ಯಾವ ಊರಿಗೆ ಹೋಗಿರೋದು ಹೇಳು, ನಾವು ಅಲ್ಲಿಗೆ ಹೋಗ್ತೀರಿ.
ಅಪ್ಪ, ಅಜ್ಜಿ ಒಳಗ ಅವಳೆ. ಹ್ಞೂ, ಒಳಗ ತುಗನ್ನವಳೆ ಅಲ್ಲೇ ಮಂಚಿ ತಲ್ದ. ಅಜ್ಜಿ ಊಕ ಒಳಪ್ಪ.
ಏಯ್ ಬಾಯ್ ಮುಚ್ಚ. ಓಹ್, ಎಲ್ಲಿ ಕೂತ್ಕೊಂಡವಳೆ? ನಿನ್ನೆ ಸಾಯಂಕಾಲ ಎಲ್ಲ ಊರಿಗೆ ಹೋಗಿದ್ದ ಅಜ್ಜಿ?
ಇಲ್ಲ ಇಲ್ಲ, ಇವಾಗ ಬಂದಿಲ್ಲ. ಹ್ಞೂ, ಅಲ್ಲವಳೆ. ಅಪ್ಪ, ಬರ್ತೇನೆ ಬಾ ಬಾಪಾ ಇಲ್ಲಪ್ಪ, ಇಲ್ಲ ಅಲ್ಲ, ಇಲ್ಲ ಅಲ್ಲ, ಬಾ.
ಏಯ್ ಮನು, ಸುಮ್ಮನೆ ಇರು. ಯಾಕೋ? ಎದ್ದೇಳಮ್ಮ ಮಹಾತಾಯಿ, ಇಲ್ಯಾಕೆ ಮುಚ್ಚಿಕೊಂಡಿದ್ಯಾ? ಎದ್ದೇಳು ಎದ್ದೇಳು. ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ಲಿ ಬಂದು ಮುಚ್ಚಿಕೊಂಡಿದ್ಯಾ ಅಂತಂದ್ರೆ ನೀನು ಮಾಡಿರೋ ತಪ್ಪು ನಿಜವೇ ಅಂತ ಅರ್ಥ ಆಯ್ತು. ಹ್ಞೂ, ತಪ್ಪು ಮಾಡಿಲ್ಲ ಅಂತಂದಿದ್ರೆ ನಮ್ಮ ಎದುರು ನಿಂತ್ಕೊಂಡು ಮಾತಾಡ್ತಾ ಇದ್ದೆ ನೀನು. ತಪ್ಪು ಮಾಡಿರೋದಕ್ಕೆ ಈ ಪಾಠಕ್ಕೆ ಬೀಳ್ತಾ ಇರೋದು. ಎದ್ದೇಳು ಎದ್ದೇಳು ಮೇಲಕ್ಕೆ. ಅಯ್ಯೋ ಬಿಗ್ರೆ, ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತು ಬಿಗ್ರೆ, ತಪ್ಪಾಗೋಯ್ತು ನಂದು. ತಪ್ಪೋ ನಪ್ಪೋ ಯಾವುದೋ ಒಂದು ನಡಿ, ನಿನ್ನ ಅಳಿನ್ ಬಂದವನೇ, ನಿನ್ನ ಅಳಿನ ಹತ್ರ ಮಾತಾಡು. ಅಮ್ಮ, ಇವ್ರು ಏನೇನೋ ಹೇಳ್ತಾವ್ರಲ್ಲಮ್ಮ, ಏನಮ್ಮ ಏನಾಯ್ತಮ್ಮ? ನಂಗೆ ಕೇಳಮ್ಮ. ಇನ್ಮೇಲೆ ಇಲ್ಲೇ ಇರ್ತೀಯಲ್ಲಮ್ಮ ನೀನು? ಇನ್ಮೇಲೆ ಇಲ್ಲೇ ಇರ್ತೀಯಾ? ನಿಮ್ಮಮ್ಮನ ಎಲ್ಲ ಹೇಳ್ತಾಳೆ. ಹ್ಞೂ, ಇನ್ನ ಯಾರ್ಯಾರು ಸಂಸಾರಕ್ಕೆ ಯಾರು ಮಾಡಬೇಕು ಎಲ್ಲ ಹೇಳ್ಕೊಡ್ತಾಳೆ. ಇನ್ಮೇಲೆ ಇಲ್ಲೇ ಇರು ನೀನು ಆರಾಮ್ಗ. ನಮ್ಮನೆಗೆ ಮಾತ್ರ ಬೇಡ ತಾಯಿ, ನಮ್ಮಮ್ಮ ನಮ್ಮ ಮನೆಗೆ ಮಾತ್ರ ನೀನು ಬರೋದೇ ಬೇಕಾಗಿಲ್ಲ ಆಯ್ತಾ? ನಿಮ್ಮ ಪಾಡ್ ನಿಮ್ಮದು, ನಮ್ಮ ಪಾಡ್ ನಮ್ಮದು. ಶಿವ, ಮಗು ಎತ್ಕಳ, ನಾವು ಹೋಗೋಣ. ಸಾಕು ಇವಳಿಗೆ ಇಷ್ಟೇ ಮರ್ಯಾದೆ. ಹೋಗಿ ಮಂಚದ ಕೆಳಗೆ ಮುಚ್ಚಿಕೊಂಡವಳೆ ಮಾನ್ಗೆಟ್ಟೋಳು. ಅಯ್ಯೋ ಅತ್ತೆ, ಅದ್ಯಾಕ ಆ ಮಾತಂತ ಇದೆಯಾ? ನಮ್ಮಮ್ಮನ ಮಾನ್ಗೆಟ್ಟೋಳು ಅಂತ? ಆ ಕೇಳು ನಿಮ್ಮಮ್ಮನ ಏನು ಮಾಡಿದ್ಲು ಅಂತ ನಿಮ್ಮ ಅಮ್ಮನ ಬಾಯಿಂದ ಕೇಳ್ಬಿಟ್ಟು ಆಮೇಲೆ ಮಾತಾಡು. ಅಮ್ಮ, ಇವ್ರ ಮಾತುಗಳಿಗೇನೋ ಬಲೆ ಅದ್ಮೀರ್ತವ್ರೆ, ಅದೇನಾಯ್ತು ಅಂತ ಹೇಳಮ್ಮ ನೀನೇ. ನೀನೇ ಹೇಳ್ಬಿಡಮ್ಮ. ಅವ್ರನ್ನ ಕೇಳೋದೇನೋ ಬಲೆ ಮಾತಾಡ್ತಾವ್ರ ಇವ್ರ. ಹೇಳತ್ತೆ, ಹೇಳು ಹೇಳು. ಅತ್ತೆ ಏನ್ ಕತೆ ನೀನು? ನಂಕ ನಿಂಕ ಯಾವ ಸಂಬಂಧನೂ ಇಲ್ಲ. ನಾನು ನಿನ್ನ ಮಗಳ ಮದ್ವೆನೂ ಆಗಿಲ್ಲ, ನಿನ್ನ ಮತ್ತೇನೂ ಅಲ್ಲ. ಅಮ್ಮ ಮಾತಾಡಮ್ಮ. ಸುಪನಾತಿ ನಿಮ್ಮ ಅಮ್ಮನು ಏನ್ ಕಮ್ಮಿ ಆದವಳಲ್ಲ. ಏನತ್ತ ಇದು ಮಾತಾಡಿದ್ದೆ ಮಾತಾಡ್ತಾ ಇದೆಯಾ? ಎಷ್ಟು ಸುಮ್ಮನೆ ಇರತ್ತೆ, ನಮ್ಮಮ್ಮನ ಮಾತಾಡ್ತಾಳೆ. ಮಾತಾಡಮ್ಮ. ಏನಮ್ಮ ಅಂತ ಮಾಡಬಾರ್ದು ತಪ್ಪು ಮಾಡಿರೋದು? ಇವರೇ ನಮ್ಮ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾವ್ರೆ. ಅವ್ರು ಅಷ್ಟು ಮಾತಾಡ್ತಾವ್ರೆ, ನೋಡ್ಕೊಂಡು ಸುಮ್ಮನೆ ಇದೆಯಲ್ಲ ನೀನು. ಲೇ, ನಾನೇನು ಮಾಡಿಲ್ಲ. ನಿಮ್ಮೂರ್ ಪಕ್ಕದಾಗ ನನ್ನ ಜೊತೆಗಾರನ ಕೊಟ್ಟವ್ರೆ. ನಾನು ಏನು ಮಾಡಿದ್ನಂದ್ರೆ, ಹೋಗಿ ಅವನ್ಗ ದುಡ್ಡು ಕೊಟ್ಟಿದ್ನಷ್ಟೇ. ಸಾಲ ವಾಪಸ್ ಕೇಳ್ತಾ ಇದ್ರೆ ಅಷ್ಟೊತ್ತಿಗೆ ಶಿವನೂರುದ್ರನ್ ಬಂದ್ಬಿಟ್ಟು ಏನೇನೋ ಗಲಾಟೆ ಮಾಡ್ಬಿಟ್ರು ಅಷ್ಟೇ. ನೀನ್ ಕೊಟ್ಟಿರೋ ದುಡ್ಡನ್ನ ಕೇಳ್ತಾ ಇದ್ರೆ ಇವ್ರು ಇಷ್ಟು ಮಾತಾಡಿದ್ರಾ? ಅತ್ತೆ, ನನಗ್ ಬಂದಿದ್ ಪಾಪ ಬರ್ಲಿ, ಹಿಂದ್ಗಡೆಯಿಂದ ಕೊಟ್ಟಿದ್ದೀನಂದ್ರೆ ತಲೆ ಹೆಂಗಾಗ್ಬೇಕಂದ್ರೆ ಉದ್ರೋಗ್ಬಿಡ್ಬೇಕು. ತಲೆ ಬೇರೆ ದೇಹ ಬೇರೆ ಆಗ್ಬಿಡ್ಬೇಕು. ಹಂಗ ಮಾಡ್ತೀನಿ, ಕರೆಕ್ಟಾಗಿ ಬಾಯ್ಬಿಡು. ಏನ್ ಹಂಗ್ ಮಾತಾಡ್ತಾ ಇದ್ಯಾ? ಎಷ್ಟು ನೋಡ್ಕೊಂಡು ಮಾತಾಡು, ದೊಡ್ಡವರನ್ನ ಮರ್ಯಾದೆ ಇರ್ಲಿ. ಯಾಕೆ ನಮ್ಮ ಅಮ್ಮನ ಬಾಯಿಗೆ ಬಂದಂಗ ಮಾತಾಡ್ತಾ ಇದ್ಯಾ? ಏಯ್, ನಿಮ್ಮ ಅಮ್ಮನ ಸತ್ಯ ಹೇಳಕ್ಕೆಳೆ, ನಿಜ ಹೇಳಕ್ಕೇಳ, ಸುಳ್ಳ ಕೇಳ್ತಾಳೆ ನಿಮ್ಮ ಅಮ್ಮನ? ಅಲ್ಲಾಗಿದ್ದು ಒಂದು ನಿಮ್ಮ ಅಮ್ಮನ ಹೇಳ್ತಾ ಇರೋದೊಂದು. ಅಮ್ಮ ಹೇಳಮ್ಮ, ಯಾಕಮ್ಮ? ಸುನೀತಾ, ನೀನು ಯಾವಾಗ್ಲೂ ಆ ಮನೆಗ ಏನನ ಒಂದು ಕಿರಿಕಮ್ಮ, ಏನಾದ್ರೂ ಒಂದೊಂದು ತೊಂದರೆ, ನಂಗೆ ಬೇಜಾರು ಅಂದೆ. ಮನೆ 2 ದಿವಸ ಹೋಗಿ ಬೇರೆ ಇದ್ದಲ್ಲ, ಶಿವನು ನಮ್ಮ ಮನೆಗೆ ಬಂದ್ಬಿಟ್ರೆ ನೀವಿಬ್ರು ಆರಾಮಾಗಿರ್ಬೋದು ಅಂತ. ನಮ್ಗೂ ಗಂಡು ಮಕ್ಳಿಲ್ಲ, ಇನ್ಯಾರೂ ಇಲ್ಲ. ಶಿವನ್ ನಮ್ಮ ಮನೆಗಿದ್ರೆ ಮನೆ ಹಳ್ಳಿನಾಗೆ ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಾನೆ ಅಂತ ಆಲೋಚನೆ ಮಾಡಿದೆ. ಹ್ಞೂ, ಬರಲ್ಲ ಅನ್ನಲ್ಲ, ಇನ್ನೇನು ಬಲವಂತ ಮಾಡುದಾ? ಹಾ, ಅದಕ್ಕೆ ಏನ್ ಮಾಡುದು ನಿಮ್ಮ ಅಮ್ಮನ್ ಕೇಳು. ಮಾ ಬಾಯ್ ಬಿಡಮ್ಮ ನೀನು, ಒಂದಿಷ್ಟಿಷ್ಟ ಹೇಳ್ಬಿಟ್ಟು ನಿಲ್ಸೋದು, ಅವ್ರೊಂದು ಮಾತು ಅನ್ನೋದು, ನನ್ಗೆ ಅವ್ರ ಮಾತು ಕೇಳ್ತಾ ಇದ್ರೆ ತಲೆ ಕೆಟ್ಟೋತದೆ. ನಿಮ್ಮೂರು ಪಕ್ಕದೂರಾಗ ನನ್ನ ಸ್ನೇಹಿತ ಮಗನವನೇ, ಅವನ್ಕ ನಾನು ಏನು ಹೇಳಿದ್ದೀನಂದ್ರೆ, ಏನ್ ಹೇಳ್ದೆ? ಏನ್ ಹೇಳಿದ್ಲು? ನಮ್ಮ ಸಂಸಾರ ನಾಳೆ ಮಾಡು ಅಂತ ಹೇಳಿದ್ಲು ಅವಳು. ವಾ, ಈ ಅಮ್ಮನ ಹೇಳ್ಕೊ ಬಂದಿರೋದು. ಎಷ್ಟಿನಿಂದ ಕಾಯ್ಕೊಂಡಿದ್ದಮ್ಮ? 20 ಲಕ್ಷ ರೂಪಾಯಿ ಎತ್ತಿ ನಮ್ಮ ತಲೆ ಮೇಲೆ ಹಾಕಕ್ಕ ಮಹಾತಾಯಿ ನಮ್ಮಮ್ಮ. ಅಯ್ಯೋ ಬಿಗ್ರೆ, ಏನೋ ಮಾಡಕ್ ಹೋಗಿ ಏನೋ ಆಗ್ಬಿಡ್ತಲ್ಲ ಬಿಗ್ರೆ. ಅಲ್ಲ, ನಿನ್ಗೆ ನಾವೇನ ಕಾಣಿಸಿದ್ವಾ? ನಮ್ಮ ಕುಟುಂಬನ, ಶಾಣಭಾಗ್ರ ಕುಟುಂಬನೇನ ಕಾಣಿಸಿದ್ವಾ? ಹಾ, ಇನ್ಯಾರು ಕಾಣಿಸಿಲ್ಲ ನಿಂಕ?
ಹಿಂದೆ ಮುಂದೆ ಆಲೋಚನೆ ಮಾಡಿ ಹೆಣ್ಣು ತರಬೇಕು ಅಂತ ಹೇಳೋದು ಅದಕ್ಕೆ. ತಳಕು ಬಳಕ ಅವರೇ ಅನ್ಬಿಟ್ಟು ಕರ್ಕೊಂಬಂದ್ಬಿಡೋದು. ಅವ್ರ ಕುಟುಂಬಕ್ಕೆ ಹೆಂಗವೆ ಏನು ಅಂತ ವಿಚಾರಿಸ್ತೀರಾ ಮಾಡ್ಕೊಂಬಂದ್ಬಿಡೋದು. ತಿರ್ಗಿ ನಮ್ ಕೇಳೋದು ವೇದಾಂತಗಳು ಹಂಗೆ ಹಿಂಗೆ ಅಂತ. ಅಬ್ಬಾ, ನೀವೆಲ್ಲ ಯಾಕೆ ಹಿಂಗೆ ಬಂದು ನಮ್ಮ ಮನೆಗೆ ಕಿರ್ಚ್ಕೊಂತ ಇದ್ದೀರಾ ಏನು ಎತ್ತ ಅಂತ ನನ್ಗೆ ಏನು ತಿಳಿತಾ ಇಲ್ಲ. ಏ ಯಾವಳ ಸುಪ್ರಾತಿ ಸುರ್ಪ್ನಕ್ಕೆ ಸುನೀತಿ ನಿಮ್ಮ ಅಮ್ಮನು ಅದ್ಯಾವನ್ಕೋ ಹೇಳದ್ಲಂತೆ, ಶಾನ್ಭೋಗ್ರ ಕುಟುಂಬನ ಹಾಳು ಮಾಡ್ಬಿಡು ಅಂತ. ಅದಕ್ಕೆ ಅವನು ನನ್ನ ಮಗನ್ನ ದೊಡ್ಡವನ್ನ ಕರ್ಕೊಂಡೋಗಿ ಜೂಜಾಡಕ್ ಬಿಟ್ಟವನೆ. ನಮ್ಮ ಮನೆಗೆ ದೊಡ್ಡವನು 10 ಲಕ್ಷ ರೂಪಾಯಿ ಕಳ್ಕೊಂಡವನೆ, ಸರಸ್ವತಿ ಮನೆ ಪೇಪರ್ ಕೂಡ ಇಕ್ಕವನೆ. ನಮ್ಮ ಅಮ್ಮನ ಹೇಳವಳೆ ಅವನ್ ಅನ್ನೋದು ಏನ್ ಸಾಕ್ಷಿ? ನಾನ್ ಸಾಕ್ಷಿ. ರಾತ್ರಿ ನಾನು ಹೋಗೋಷ್ಟಲ್ಲಿ ಅವರಿಬ್ರು ಮಾತಾಡ್ತಾ ಇದ್ರು, ನಿಮ್ಮ ಅಮ್ಮನೂ ಅವನು, ನಾನು ರುದ್ರನು ಹೋಗೋಷ್ಟಲ್ಲಿ ನಾನೇ ಸಾಕ್ಷಿ. ವಾ, ಸಾಕ್ಷಿ ಬೇರೆ ಕೇಳ್ತಾ ಇದ್ದೀನಮ್ಮ. ನಿಮ್ ಸಾಕ್ಷಿ ನಾನು ಹೆಂಗ್ ಒಪ್ಕೊಂತೀನಿ? ನಾನು ಹೆಂಗ್ ಒಪ್ಕೊಂತೀನಿ? ಫಸ್ಟಿಂದ ನಿಮ್ಗೆ ನಮ್ಮನ್ ಕಂಡ್ರೆ ಆಗೋದೇ ಇಲ್ಲ. ಇಲ್ದಿದ್ದೆಲ್ಲ ನೂರು ಹುಟ್ಟಿಸ್ಕೊಂಡು ಹೇಳ್ಬೋದು, ನೀವ್ ಹೇಳೋ ಮಾತ್ರ ನಾನು ನಂಬಕ್ಕಾಗ್ತದ? ಓಹೋ, ಇದೊಳ್ಳೆ ಕತೆ ಆಯ್ತಲ್ಲಮ್ಮ, ಇದೊಳ್ಳೆ ಕತೆ ಆಯ್ತಲ್ಲ. ಅನುಭವಿಸ್ತಾ ಇರೋದು ಯಾರೋ ಇಲ್ಲಿ ನಮ್ಮ ದೊಡ್ಡಮ್ಮನವರು, ನಮ್ಮ ಅಕ್ಕನು ಅನುಭವಿಸ್ತಾ ಇರೋದು. ನಮ್ಮ ಅಕ್ಕನು ಇಷ್ಟದಿಂದ ಅಳ್ತಾ ಇದ್ಲು. ರಾತ್ರಿ ಅವ್ನ್ ಕೆಟ್ಟದಕ್ಕೆ ಪೇಪರ್ ಕಿತ್ಕೊಂಡ್ಬಂದಿದ್ರು, ಅವಾಗ ನಿಮ್ಮ ಅಮ್ಮನ ಅಲ್ಲೇ ಇದ್ಲು. ಏಯ್, ನೀನ್ ನಿಮ್ಮ ಅಮ್ಮನ ಹತ್ರ ಬಾಯ್ ಬಿಡ್ಸ್ಕೊ. ನಾನು ಹೇಳ್ದಲ್ಲ ಅವಾಗೇನೆ, ನಾವ್ ಹೇಳಿದ್ರೆ ನೀನ್ ನಂಬಲ್ಲ, ನಿಮ್ಮ ಅಮ್ಮನ ಹತ್ರ ಬಾಯ್ ಬಿಡ್ಸ್ಕೊಂತ ಬಾಯ್ ಬಿಡ್ಸ್ಕೊ ನಿಮ್ಮ ಅಮ್ಮನ ಹತ್ರ. ಅಮ್ಮ, ನೀನ್ ಹೇಳ್ದೇನಮ್ಮ ಅವನ್ಕ? ಹೇಳ್ದೇನಮ್ಮ? ಮಾತಾಡಮ್ಮ. ಏ, ದೊಡ್ಡವನಾಗ್ಲಿ ಚಿಕ್ಕವನಾಗ್ಲಿ ರುದ್ರನಾಗ್ಲಿ ಹಾಳು ಮಾಡು ಅಂತ ನಾನು ಹೇಳಿಲ್ಲ, ಅವ್ರ ಕುಟುಂಬನ ಹಾಳು ಮಾಡು ಅಂತ ನಾನು ಹೇಳಿಲ್ಲ. ಶಿವನ್ನ ಹಿಂಗೆ ಜೂಜಾಡ್ದಾಗ ಕರ್ಕೊಂಡೋಗಿ ಅವನ ಹತ್ರ ದುಡ್ಡು ಖರ್ಚು ಮಾಡ್ಸಪ್ಪ, ಅವಾಗ ಅವ್ರ ಮನೆಗ್ನವರೆಲ್ಲ ಅವನ್ನ ಆಚ್ಕಾಕ್ತಾರೆ, ಅವಾಗ ನಮ್ಮ ಮನೆಗೆ ಬರ್ತಾನೆ, ನನ್ನ ಮಗಳು ನನ್ನ ನಳಿನು ನಾವು ಎಲ್ಲ ಚೆನ್ನಾಗಿರ್ತೀರಿ ಅಂತ ಹೇಳಿದ್ದು ನಿಜನೇ. ನಾನು ಕೇಳಿಸ್ಕೊಂಡೆನಮ್ಮ? ಕೇಳಿಸ್ಕೊಂಡ? ಹಾ, ನಾವೆಲ್ಲ ಸುಳ್ಳು ಹೇಳ್ತೀರಿ ಅಲ್ಲ? ಸಾಕ್ಷಿ ಕೇಳ್ತಾ ಇದ್ದೆ ನೋಡಿ, ಇವಾಗ ಸಾಕ್ಷಿ ಈಚೆಗೆ ಬಂತು, ಮಾತಾಡಿ ಇವಾಗ ಮುಂದಕ್ಕೆ ಮಾತಾಡೋ. ನಿಜ ಹೇಳ್ತಾ ಇದ್ದೀನಮ್ಮ? ಹೂನ ಸವಿತಾ, ನಿಜನೇ ಹೇಳ್ತಾ ಇದ್ದೀನಿ. ಸುಮ್ಮನೆ ಯಾಕ ನಿಜನೇ ಹೇಳ್ತಾ ಇದ್ದೀನಿ. ನನ್ನ ನಳಿನ್ ನಮ್ಮ ಮನೆಗೆ ಬರಲಿ, ನನ್ನ ಮಗಳು ನನ್ನ ನಳಿನ್ ಚೆನ್ನಾಗಿರ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ತಪ್ಪು ಮಾಡ್ಬಿಟ್ನಿ. ಅದು ಬಿಟ್ರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ. ಶಾನ್ಭೋಗ್ರ ಕುಟುಂಬ ಹಾಳು ಮಾಡಬೇಕು, ಅವ್ರ ಮಕ್ಕಳನ್ನೆಲ್ಲ ಹಾಳು ಮಾಡಬೇಕು ಅನ್ನೋದಿದು ನನಗಿಲ್ಲ. ಅವನಿಗೆ ನಾನು ಈ ಶಿವನಂತ ಹೇಳಿದ್ರೇನ ಸರೋಗತ್ತು, ಹೋಗಿ ದೊಡ್ಡವನ್ನ ಪುಸ್ಲಾಯಿಸೆ ಜೂಜಾಡಕ್ಕೆ ಕರ್ಕೊಂಡು ಹೋಗ್ಬಿಟ್ಟವನೆ. ಇದು ಹಿಂಗಾಗೋಗ್ಬಿಟ್ಟೈತೆ ಸವಿತಾ. ನಂಗೆ ಏನು ಮಾಡ್ಬೇಕಂತಾನೆ ದಿಕ್ಕೇ ತೋರಿಸ್ತಾ ಇಲ್ಲ ಸವಿತಾ. ನನ್ ತಪ್ಪಾಗೋಗ್ಬಿಡ್ತು ಸವಿತಾ, ನನಗೆ ಕ್ಷಮಿಸ್ಬಿಡೆ. ಇವತ್ತು ಈ ಕೆಲಸ ಮಾಡಿದ್ಲು, ನಾಳೆ ಇನ್ನೊಂದು ಕೆಲಸ ಮಾಡ್ತಾಳೆ. ಕೊಲೆಗೆ ಮಾಡಕ್ಕೆ ಸುಪಾರಿ ಕೊಡ್ತಾಳೆ ನಿಮ್ಮ ಅಮ್ಮನ ಶಾನ್ಭೋಗ್ರ ಮಕ್ಕಳನ್ನ, ಗಂಡು ಮಕ್ಕಳನ್ನ 4 ಜನ ಸಾಯಿಸ್ಬಿಡು ಅಂತ. ಸುಪಾರಿ ಕೊಡ್ತಾಳೆ. ನಮ್ಮ ಅಮ್ಮನೇನು ಮಾಡಬಾರ್ದೇನು ಮಾಡಿಲ್ಲ, ಹೋಗಪ್ಪ ಹೋಗು. ಏನೋ ಅವ್ನು ಯಾವನೋ ಬಂದು ಪುಸ್ಲಾಯಿಸಿದ್ರೆ ನಿಮ್ಮ ಅಣ್ಣಕನ್ ಜ್ಞಾನ ಇಲ್ಲ, ನಿಮ್ಮ ಅಣ್ಣಕನ್ ಜ್ಞಾನ ಇಲ್ಲ ಅಲ್ಲ ಬುದ್ಧಿ ಇಲ್ಲ. ಸಾಂದ ಎರಡು ಮಕ್ಕಳು ತಂದೆ, ಏನ್ ಬುದ್ಧಿ ಇಲ್ಲ, ಹೆಂಗ್ಸ್ರಿಂದ ಹೋದಂಗೆ ಹೇಳ್ಕೊಂಬಿಟ್ಟವ್ ನೀನು ಜೂಜಾಡೋದು. ಏಯ್ ನೋಡ್ಕೊಂಡು ಮಾತಾಡೋ, ನಮ್ಮ ಅಣ್ಣ ಬಗ್ಗೆ ಮಾತಾಡಿದ್ಯ ಅಂದ್ರೆ ಬೀಳ್ತವೆ ಏಟಿಗೆ ನಿಂಕ. ನೋಡ್ದೇನಾ, ಇಷ್ಟಾದ್ರೂ ಇವಳು ದಿಮಾಕೆ ಕಮ್ಮಿ ಆಗಿಲ್ಲ, ಹೆಂಗ್ ಮಾತಾಡ್ತಾಳೆ ಶಿವ. ಎಲ್ಲೋತದೆ ರಕ್ತದಾಗೆ ಬೆರ್ದೋಗ್ಬಿಟ್ಟದೆ ಕಿಲಾಡಿತನ, ಎಲ್ಲೋತದೆ? ಯಾರು ಇಲ್ಲಿ ಕಿಲಾಡಿಗ್ಲಲ್ಲಪ್ಪ, ಯಾರು ಇಲ್ಲಿ ಕಿಲಾಡಿಗ್ಲಲ್ಲ. ಅವನೇನೋ ನಮ್ಮಮ್ಮನ ಹೇಳಿದ್ಲೇನೋ ಬುದ್ಧಿ ಇಲ್ಲ, ಅವನ ಯಾವನೋ ಹೇಳಿದ್ನೋ ಬುದ್ಧಿ ಇಲ್ಲ, ನಿಮ್ಮ ಅಣ್ಣಗೆ ಬುದ್ಧಿ ಇಲ್ಲ, ನಿಮ್ಮ ಅಣ್ಣಗೆ ಬುದ್ಧಿ ಇಲ್ಲೇನಪ್ಪ? ಎಲ್ಲೋತಾಯ್ತು ಬುದ್ಧಿ? ಲೇ, ನನ್ನ ಮಗನ್ ಬುದ್ಧಿ ಅದೋ ಇಲ್ಲ, ಅದಕ್ಕಂತ ನಿನ್ಗೆ ಬೇಕಾಗಿಲ್ಲ. ನಿಮ್ಮ ಅಮ್ಮನ ಯಾಕೆ ಹಿಂಗ್ ಮಾಡಿದ್ಲು? ನಮ್ಮ ಅಮ್ಮನ ಮಾಡಿದ್ಲು ಸರಿ, ನಾನು ಒಪ್ಕೊಂತ ಇದ್ದೀನಿ, ಇವಾಗ ನಂದು ತಪ್ಪಾಯ್ತು ಅಂತ ನಮ್ಮ ಅಮ್ಮನ ಹೇಳ್ತಾವಳಲ್ಲ, ನಿನ್ನ ಮಗನಿಗೆ ಬುದ್ಧಿ ಇಲ್ಲ, ಜೂಜಾಡ್ಸೋ ನೂರು ಹೇಳ್ತಾನೆ, ಇವ್ನು ದುಡ್ಡು ಎತ್ಕೊಂಡಾಗ ಆಡ್ಬಿಟ್ರೆ ಇವಾಗ ಮನೆಗಿನ ಪತ್ರ ಎತ್ಕೊಂಡೋಗಿ ಇಕ್ಕು ಅಂತ ನಮ್ಮ ಅಮ್ಮನ ಹೇಳಿದ್ಲ. 10 ಲಕ್ಷ ಎತ್ಕೊಂಡೋಗು ಜೂಜಾಡು ಅಂತ ನಮ್ಮ ಅಮ್ಮನ ಹೇಳಿದ್ಲ. ಹಾ, ಹೆಂಗ್ ಜ್ಞಾನ ಬೇಡ ನಿನ್ನ ಮಗನ್ಗೆ?
ಮನೆಗಿನ ಪತ್ರ ನಮ್ಮ ಅಮ್ಮನ ಎತ್ಕೊಂಡು ಕೊಟ್ಟವನ ಅವನಿಗೆ? ಅಲ್ಲ, ಮನೆಗಿನ ಪತ್ರ ನಮ್ಮ ಅಮ್ಮನ ನಿಮ್ಮ ಮನೆಗೆ ಬಂದು ಎತ್ಕೊಂಡೋಗಿ ಕೊಟ್ಟವಳ ಜೂಜಾಡ್ಸನ್ಕ? ಇವನ್ಗೇನು ಜ್ಞಾನ ಇಲ್ಲ? ನೀವೊಬ್ಬರೇ ಅಲ್ಲಪ್ಪ ಮಾತು ಕಲ್ತಿರೋರು, ನಾವು ಕಲ್ತಿದ್ದೀರಿ ಮಾತು. ಮುಂದುವರಿಯುವುದು.